ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಡ್ಯಾಂಡ್ರಫ್ ಸಮಸ್ಯೆಗೆ ಅದೆಷ್ಟೇ shampoo ಬಳಸಿದ್ರು ಡ್ಯಾಂಡ್ರಫ್ ಮಾತ್ರ ಕಡಿಮೆ ಆಗ್ತಿಲ್ಲ ಅಂತ ಬೇಜಾರ್ ಮಾಡ್ಕೊಳ್ಬೇಡಿ. ಈ ಸಮಸ್ಯೆಗೆ ಸಣ್ಣದೊಂದು ಟಿಪ್ಸ್ ಕೊಡ್ತೀವಿ, ನೋಡ್ಕೊಂಬನ್ನಿ, ನೀವು ಕೂಡ ಟ್ರೈ ಮಾಡಿ.
ಡ್ಯಾಂಡ್ರಫ್ ಸಮಸ್ಯೆಗೆ ಪರಿಹಾರ ಓಟ್ಸ್ ಹೇರ್ ಪ್ಯಾಕ್. ಬೇಕಾಗುವ ಸಾಮಗ್ರಿಗಳು: ಓಟ್ಸ್ ಎರಡು ಟೇಬಲ್ ಚಮಚ, ನೆನೆಸಿದ ಮೆಂತ್ಯ ಎರಡು ಟೇಬಲ್ ಚಮಚ, ಕರಿಬೇವಿನ ಸೊಪ್ಪು ಅರ್ಧ ಕಪ್, ಬಾಳೆಹಣ್ಣು ನಾಲ್ಕು ಚೂರು, ಎಗ್ ವೈಟ್ ಒಂದು ಮೊಟ್ಟೆ, ಅಲೋವೆರಾ ಜೆಲ್ ಒಂದು ಟೇಬಲ್ ಚಮಚ, ಮೊಸರು ಎರಡು ಟೇಬಲ್ ಚಮಚ. ಮಾಡುವ ವಿಧಾನ: ಮೊದಲಿಗೆ ಒಂದು ಮಿಕ್ಸಿ ಜಾರ್ನಲ್ಲಿ ಎರಡು ಟೇಬಲ್ ಚಮಚ ಓಟ್ಸ್, ಎರಡು ಟೇಬಲ್ ಚಮಚ ನೆನೆಸಿದ ಮೆಂತ್ಯ, ಅರ್ಧ ಕಪ್ ಕರಿಬೇವಿನ ಸೊಪ್ಪು, ಬಾಳೆಹಣ್ಣು ನಾಲ್ಕು ಚೂರು, ಒಂದು ಮೊಟ್ಟೆಯ ಬಿಳಿ ಭಾಗ, ಒಂದು ಟೇಬಲ್ ಚಮಚ ಅಲೋವೆರಾ ಜೆಲ್ ಹಾಗೂ ಎರಡು ಟೇಬಲ್ ಚಮಚ ಮೊಸರು ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಡ್ಯಾಂಡ್ರಫ್ ಸಮಸ್ಯೆಗೆ ಪರಿಹಾರವಾದ ಓಟ್ಸ್ ಹೇರ್ ಪ್ಯಾಕ್ ರೆಡಿ. ಅದಾದ್ಮೇಲೆ ನೀವು ನಿಮ್ಮ ಕೂದಲನ್ನ ಚೆನ್ನಾಗಿ ಬಾಚಿಕೊಂಡು ಸಿಕ್ಕುಗಳನ್ನ ಬಿಡಿಸಿಕೊಳ್ಳಿ. ಸಿಕ್ಕಿಲ್ಲದಂತೆ ಕೂದಲುಗಳನ್ನ ಬಿಡಿಸಿಕೊಳ್ಳೋದು ನೀವು ನಿಮ್ಮ ಕೂದಲಿಗೆ ಮಾಡಿಕೊಳ್ಳಬಹುದಾದ ಬಹುಮುಖ್ಯ ಟ್ರೀಟ್ಮೆಂಟ್. ಕೂದಲುಗಳನ್ನ ಆಗಾಗ್ಗೆ ಬಾಚಿಕೊಂಡು ಚೆನ್ನಾಗಿ ಕಾಳಜಿ ಮಾಡೋದ್ರಿಂದ ನಿಮ್ಮ ಕೂದಲುಗಳು ತುಂಡಾಗೋದಿಲ್ಲ ಹಾಗೂ ಕೂದಲಲ್ಲಿ ಧೂಳು ಕೊಳೆ ಸೇರ್ಕೊಂಡು ಕೂದಲು ಉದುರೋದು ಕೂಡ ಕಡಿಮೆಯಾಗತ್ತೆ. ಕೂದಲನ್ನ ಚೆನ್ನಾಗಿ ಬಾಚಿಕೊಂಡ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಹೇರ್ ಪ್ಯಾಕ್ ಅನ್ನ ನಿಧಾನವಾಗಿ ನಿಮ್ಮ ಕೂದಲಿಗೆ ಎಳೆ ಎಳೆಯಾಗಿ ಹಚ್ಚಿಕೊಳ್ಳಿ. ಕೂದಲನ್ನ ಚೆನ್ನಾಗಿ ಬಿಡಿಸಿಕೊಂಡು ಕೂದಲ ಬುಡಕ್ಕೂ ಸೇರಿ ಪ್ಯಾಕ್ ಹಚ್ಚಿಕೊಳ್ಳಿ. ಹೇರ್ ಪ್ಯಾಕ್ಗೆ ಬಳಸಲಾದ ಓಟ್ಸ್ ಒಂದು ಎಫೆಕ್ಟಿವ್ ಹೇರ್ ಪ್ರಾಡಕ್ಟ್. ಇದರಲ್ಲಿರುವ ಮೆಗ್ನೀಷಿಯಂ, ಫಾಸ್ಫರಸ್, ಸೆಲೇನಿಯಂ ಹಾಗೂ ಜಿಂಕ್ನ ಅಂಶ ನಿಮ್ಮ ಕೂದಲುಗಳನ್ನ ಬಲವಾಗಿಸಿ ದಟ್ಟವಾಗಿಸುತ್ತೆ. ಮಾತ್ರವಲ್ಲ, ಕೂದಲಿಗೆ ಶೈನಿ ಲುಕ್ ಕೊಡುತ್ತೆ. ಕೂದಲು ಉದುರುವ ಸಮಸ್ಯೆಗೆ, ಕೂದಲು ಕವಲೊಡೆಯುವ ಸಮಸ್ಯೆಗೆ ಹಾಗೂ ಡ್ಯಾಂಡ್ರಫ್ನ ಸಮಸ್ಯೆಗೂ ಈ ಪ್ಯಾಕ್ ಒಂದು ಪರಿಣಾಮಕಾರಿ ಪರಿಹಾರ. ಇನ್ನು ಎಗ್ ವೈಟ್ ನಿಮ್ಮ ಕೂದಲನ್ನ ಶೈನಿ ಹಾಗೂ ಕಂಡೀಷನ್ ಮಾಡುತ್ತೆ. ಮೆಂತ್ಯೆ ನಿಮ್ಮ ನೆತ್ತಿಯನ್ನ ತಂಪಾಗಿಸುತ್ತೆ, ಹಾಗೇನೆ ದೇಹದ ಅತಿ ಉಷ್ಣಾಂಶವನ್ನ ನಿಯಂತ್ರಿಸುತ್ತೆ. ಹೇರ್ ಪ್ಯಾಕ್ಗೆ ಬಳಸಲಾದ ಬಾಳೆಯ ಹಣ್ಣು ನಿಮ್ಮ ಕೂದಲನ್ನ ಮಾಯಿಶ್ಚರೈಸ್ ಮಾಡುತ್ತೆ ಹಾಗೂ ಕೂದಲಿನ ಬುಡವನ್ನ ಬಲವಾಗಿಸಿ ಕೂದಲು ಉದುರೋದನ್ನ ತಡೆಯುತ್ತೆ. ಹೇರ್ ಪ್ಯಾಕ್ನಲ್ಲಿ ಬಳಸಲಾದ ಸಾಮಗ್ರಿಗಳೆಲ್ಲವೂ ಕೂಡ ಹೇರ್ ಕೇರ್ಗೆ ಸಂಬಂಧಪಟ್ಟದ್ದಾಗಿದ್ದು ನೀವು ಯಾವುದೇ ಆತಂಕವಿಲ್ಲದೆ ಈ ಪ್ಯಾಕ್ ಅನ್ನ ಬಳಸಿಕೊಳ್ಳಬಹುದು.
ಪ್ಯಾಕ್ ಹಚ್ಚಿಕೊಂಡ ಮೇಲೆ ಸ್ವಲ್ಪ ಹೊತ್ತು ಹೆಡ್ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಒತ್ತಡ ನಿವಾರಣೆಯಾಗಿ ನಿಮಗೆ ರಿಲೀಫ್ ಅನ್ಸುತ್ತೆ. ಪ್ಯಾಕ್ ಹಚ್ಚಿಕೊಂಡ ಮೇಲೆ ನೀವು ಒಂದೆರಡು ಗಂಟೆಗಳಷ್ಟು ಹೊತ್ತು ಹಾಗೆ ಒಣಗೋದಕ್ಕೆ ಬಿಡಿ. ಎರಡು ಗಂಟೆಯ ನಂತರ ನೀವು shampoo ಬಳಸಿ ಹೇರ್ ವಾಶ್ ಮಾಡ್ಕೊಳ್ಬಹುದು. ಕೂದಲಿನ ಸಮಸ್ಯೆ ಇರುವ ಪುರುಷರು ಕೂಡ ಈ ಹೇರ್ ಪ್ಯಾಕ್ ಹಚ್ಕೊಳ್ಬಹುದು. ಮೊದಲಿಗೆ ಒಂದು ಮಿಕ್ಸಿ ಜಾರ್ನಲ್ಲಿ ಎರಡು ಟೇಬಲ್ ಚಮಚ ಓಟ್ಸ್, ಎರಡು ಟೇಬಲ್ ಚಮಚ ನೆನೆಸಿದ ಮೆಂತ್ಯ, ಅರ್ಧ ಕಪ್ ಕರಿಬೇವಿನ ಸೊಪ್ಪು, ಬಾಳೆಹಣ್ಣು ನಾಲ್ಕು ಚೂರು, ಒಂದು ಮೊಟ್ಟೆಯ ಬಿಳಿ ಭಾಗ, ಒಂದು ಟೇಬಲ್ ಚಮಚ ಅಲೋವೆರಾ ಜೆಲ್ ಹಾಗೂ ಎರಡು ಟೇಬಲ್ ಚಮಚ ಮೊಸರು ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ dandruff ಸಮಸ್ಯೆಗೆ ಪರಿಹಾರವಾದ ಓಟ್ಸ್ ಹೇರ್ ಪ್ಯಾಕ್ ರೆಡಿಯಾಗಿದೆ. ಅದಾದ ಮೇಲೆ ನೀವು ಮೊದಲು ನಿಮ್ಮ ಕೂದಲನ್ನ ಚೆನ್ನಾಗಿ ಬಾಚಿಕೊಂಡು ಸಿಕ್ಕುಗಳನ್ನ ಬಿಡಿಸಿಕೊಳ್ಳಿ. ಸಿಕ್ಕಿಲ್ಲದಂತೆ ಕೂದಲುಗಳನ್ನ ಬಿಡಿಸಿಕೊಳ್ಳೋದು ನೀವು ನಿಮ್ಮ ಕೂದಲಿಗೆ ಮಾಡಿಕೊಳ್ಳಬಹುದಾದ ಬಹುಮುಖ್ಯ ಟ್ರೀಟ್ಮೆಂಟ್. ಕೂದಲನ್ನ ಆಗಾಗ್ಗೆ ಬಾಚಿಕೊಂಡು ಚೆನ್ನಾಗಿ ಕಾಳಜಿ ಮಾಡೋದ್ರಿಂದ ನಿಮ್ಮ ಕೂದಲು ತುಂಡಾಗೋದಿಲ್ಲ ಹಾಗೂ ಕೂದಲಲ್ಲಿ ಧೂಳು ಸೇರಿಕೊಂಡು ಕೂದಲು ಉದುರೋದು ಕೂಡ ತಪ್ಪುತ್ತೆ. ಕೂದಲನ್ನ ಚೆನ್ನಾಗಿ ಬಾಚಿಕೊಂಡ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಹೇರ್ ಪ್ಯಾಕ್ ಅನ್ನ ನಿಧಾನವಾಗಿ ನಿಮ್ಮ ಕೂದಲಿಗೆ ಎಳೆ ಎಳೆಯಾಗಿ ಹಚ್ಚಿಕೊಳ್ಳಿ. ಕೂದಲನ್ನ ಚೆನ್ನಾಗಿ ಬಿಡಿಸಿಕೊಂಡು ಕೂದಲ ಬುಡಕ್ಕೂ ಸೇರಿ ಪ್ಯಾಕ್ ಹಚ್ಚಿಕೊಳ್ಳಿ. ಹೇರ್ ಪ್ಯಾಕ್ಗೆ ಬಳಸಲಾದ ಓಟ್ಸ್ ಒಂದು ಎಫೆಕ್ಟಿವ್ ಹೇರ್ ಪ್ರಾಡಕ್ಟ್. ಇದರಲ್ಲಿರುವ ಮೆಗ್ನೀಷಿಯಂ, ಫಾಸ್ಫರಸ್, ಸೆಲೇನಿಯಂ ಹಾಗೂ ಜಿಂಕ್ನ ಅಂಶ ನಿಮ್ಮ ಕೂದಲನ್ನ ಬಲವಾಗಿಸಿ ದಟ್ಟವಾಗಿಸುತ್ತೆ. ಮಾತ್ರವಲ್ಲ, ಕೂದಲಿಗೆ ಶೈನಿ ಲುಕ್ ಕೊಡುತ್ತೆ. ಕೂದಲು ಉದುರುವ ಸಮಸ್ಯೆಗೆ, ಕೂದಲು ಕವಲೊಡೆಯುವ ಸಮಸ್ಯೆಗೆ, ಹಾಗೇನೆ dandruff ನ ಸಮಸ್ಯೆಗೂ ಈ ಪ್ಯಾಕ್ ಒಂದು ಪರಿಣಾಮಕಾರಿ ಪರಿಹಾರ. ಹೇರ್ ಪ್ಯಾಕ್ನಲ್ಲಿ ಬಳಸಲಾದ ಸಾಮಗ್ರಿಗಳೆಲ್ಲವೂ ಕೂಡ ಹೇರ್ ಕೇರ್ಗೆ ಸಂಬಂಧಪಟ್ಟದ್ದಾಗಿದ್ದು ನೀವು ಯಾವುದೇ ಆತಂಕವಿಲ್ಲದೆ ಈ ಪ್ಯಾಕ್ ಅನ್ನ ಬಳಸಿಕೊಳ್ಳಬಹುದು. ಪ್ಯಾಕ್ ಹಚ್ಚಿಕೊಂಡ ಮೇಲೆ ಸ್ವಲ್ಪ ಹೊತ್ತು ಹೆಡ್ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಒತ್ತಡ ನಿವಾರಣೆಯಾಗಿ ನಿಮಗೆ ರಿಲೀಫ್ ಸಿಗುತ್ತೆ. ಪ್ಯಾಕ್ ಹಚ್ಚಿಕೊಂಡ ಮೇಲೆ ನೀವು ಒಂದೆರಡು ಗಂಟೆಗಳಷ್ಟು ಹೊತ್ತು ಹಾಗೆ ಒಣಗೋದಕ್ಕೆ ಬಿಡಿ. ಎರಡು ಗಂಟೆಯ ನಂತರ ನೀವು shampoo ಬಳಸಿ ಹೇರ್ ವಾಶ್ ಮಾಡ್ಕೊಳ್ಬಹುದು. ಕೂದಲಿನ ಸಮಸ್ಯೆ ಇರುವ ಪುರುಷರು ಕೂಡ ಈ ಹೇರ್ ಪ್ಯಾಕ್ ಅನ್ನ ಹಚ್ಕೊಳ್ಬಹುದು. ಮುಖವನ್ನ ಹೈಡ್ರೇಟ್ ಮಾಡಲು ಕಾಲು ಕಪ್ನಷ್ಟು ಎಳನೀರಿಗೆ ಸ್ವಲ್ಪ ನಿಂಬೆ ರಸ ಹಾಗೂ ಸ್ವಲ್ಪ ರೋಸ್ ವಾಟರ್ ಹಾಕೊಂಡು ಚೆನ್ನಾಗಿ ಕಲಸಿ ರೆಡಿಯಾದ ದ್ರಾವಣಕ್ಕೆ ಹತ್ತಿಯ ಚೂರನ್ನ ಅದ್ದಿಕೊಂಡು ಮುಖಕ್ಕೆ ಹಚ್ಚಿಕೊಳ್ಳಿ. ಮುಖವನ್ನ ಹತ್ತು ನಿಮಿಷ ಹಾಗೆ ಬಿಟ್ಟು ಆ ನಂತರ ತಣ್ಣೀರಿನಿಂದ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡ್ರೆ ನಿಮ್ಮ ದಣಿದಿರುವ ಮುಖ ತಕ್ಷಣಕ್ಕೆ ಹೈಡ್ರೇಟ್ ಆಗುತ್ತೆ.
ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.